ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವು ಈ ದಿನ ಸೌಂದರ್ಯ ಸೌಂದರ್ಯದ ಪ್ರಜ್ಞೆ ಜಾಸ್ತಿ ಆಗ್ತಾ ಇದೆ. ಮೂಗಿನ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾ ಇದ್ದಾರೆ, ಆಪ್ರೇಷನ್ಗೆ. ನನ್ನ ಮೂಗು ಒಂದು ಸ್ವಲ್ಪ ಸೊಟ್ಟಾಗಿದೆ, ಹಾಗೆ ನನ್ನ ತುಟಿ, ಹಾಗೆ ಈ ಥರ ಮುಖದ ಸೌಂದರ್ಯದ ಕಡೆ ಹೆಚ್ಚಿನ ಇವತ್ತಿನ ಪೀಳಿಗೆ ಗಮನ ಕೊಡ್ತಾ ಇದೆ. ಹಾಗೆ ಹಲವಾರು ರೀತಿಯ ಸರ್ಜರಿಗೂ ಸಹ ಒಳಗಾಗ್ತಾ ಇದ್ದಾರೆ ಇವತ್ತಿನ ಯುವ ಜನತೆ. ಕೆಲವರು ತುಂಬ ದಪ್ಪ ಇದ್ದೀನಿ, ಸಣ್ಣ ಆಗಬೇಕು ಅಂತ ಸರ್ಜರಿಗೆ ಒಳಗಾಗ್ತಾ ಇದ್ದಾರೆ. ಸಣ್ಣಗಿರೋರು ದಪ್ಪ ಆಗಬೇಕು, ಹಾಗೆ ನಮ್ಮ ಮುಖದ ಸೌಂದರ್ಯ ಇನ್ನೂ ಚೆನ್ನಾಗಿರಬೇಕು, ಹಾಗೆ ನಾವು ನಕ್ಕಿದಾಗ ದಾಳಿಂಬೆ ಹಣ್ಣಿನಂತೆ ಇರಬೇಕು ನಮ್ಮ ಹಲ್ಲುಗಳು. ಅಕ್ಕ ನಿನ್ನ ಗಂಡ ಹೇಗಿರಬೇಕು, ಲಕ ಲಕ ಅಂತ ಹೊಳಿತಿರಬೇಕು ಅಂತ ಹಾಡು ಕೇಳಿದ್ದೀವಲ್ಲ, ಆ ರೀತಿಯಲ್ಲಿ ನಾವು ನಾವು ನಗುವಾಗ ನಮ್ಮ ಹಲ್ಲುಗಳು ಪಳಪಳ ಹೊಳಿಬೇಕು. ಈ ಒಂದು ಸರ್ಜರಿಗೆ ಒಳಗಾದಂಥ ಯುವಕ ಇವತ್ತೇನಾಗಿದ್ದಾನೆ, ಅವನ ಕಥೆ ಏನು ಸ್ನೇಹಿತರೆ, ಅದರ ಬಗ್ಗೆ ಪೂರ್ಣವಾದ ಮಾಹಿತಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಯಾಕೆ ಅಂದರೆ ಈ ಒಂದು ವಿಷಯ ಎಲ್ಲರಿಗೂ ಗೊತ್ತಾಗಬೇಕು, ಅರಿವು ಮೂಡಬೇಕು. ಯಾಕೆ ಅಂದರೆ ತುಂಬ ಇವತ್ತಿನ ಯುವ ಜನತೆ ತಮ್ಮ ಬ್ಯೂಟಿ ಕಾನ್ಷಿಯಸ್, ಅದೇನು ತಪ್ಪಲ್ಲ, ಆದರೆ ಅನೇಕ ರೀತಿಯ ಅಗತ್ಯ ಇದ್ದಾಗ, ತೀರಾ ತೀರಾ ಅಗತ್ಯ ಇದ್ದಾಗ ನಾವು ಮಾತ್ರ ಸರ್ಜರಿಗೆ ಒಳಗ ಒಳಗಾಗಬೇಕಾಗತ್ತೆ. ಕೆಲವು ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ನಾವು ಸರ್ಜರಿಗೆ ಒಳಗಾಗಿ ನಮ್ಮ ಜೀವವನ್ನೇ ಕಳ್ಕೊತಾ ಇದ್ದೀವಿ, ಜೀವವನ್ನೇ ಬಿಡ್ತಾ ಇದ್ದೀವಿ. ಯಾಕೆ ಈ ರೀತಿ ಆಗ್ತಾಯಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಈ ಫೋಟೋದಲ್ಲಿ ಕಾಣಿಸ್ತಾ ಇರುವಂಥ ಈ ವ್ಯಕ್ತಿಯ ಹೆಸರು ಲಕ್ಷ್ಮೀನಾರಾಯಣ, ಹೈದರಾಬಾದಿನವರು. ಇವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿದೆ. ಮದುವೆನೂ ಸಹ ಫಿಕ್ಸ್ ಆಗಿದೆ. ನಂತರ ಆ ಹುಡುಗಿ ಈ ಹುಡುಗನ ಜೊತೆ, ಅಂದರೆ ಲಕ್ಷ್ಮೀನಾರಾಯಣನ ಜೊತೆ ಮಾತಾಡಬೇಕಾದಾಗ ಹುಡುಗಿ ಹೇಳಿದ್ದಾಳೆ ಹೇಳಿದ್ದಾಳೆ ಅಂತೆ, ನೀನು ಅಂದರೆ ನಗುವಾಗ ನಿನ್ನ ಹಲ್ಲುಗಳು ಒಂದು ಸ್ವಲ್ಪ ನೋಡುವವರಿಗೆ ಚೆನ್ನಾಗಿ ಕಾಣೋದಿಲ್ಲ, ಅದಕ್ಕೋಸ್ಕರ ನೀನು ಡೆಂಟಲ್ ಕ್ಲಿನಿಕ್ ಹೋಗಿ ಸ್ಮೈಲ್ ಡಿಸೈನಿಂಗ್ ಅದರಲ್ಲಿ ನೀನು ಈ ಥೆರಪಿಯನ್ನು, ಈ ಆಪ್ರೇಷನ್ನ ಮಾಡಿಸ್ಕೊಂಡ್ರೆ ನಿನಗೆ ಚೆನ್ನಾಗಿರುತ್ತೆ ಅಂತ ಆ ಮದುವೆಯ ಕನ್ಯೆ ಅಂದರೆ ಆ ಹುಡುಗಿ ಸಜೆಷನ್ ಕೊಟ್ಟಿದ್ದಾಳೆ. ಅದೇ ಪ್ರಕಾರ ಈ ಹುಡುಗ ನಾನು ನಗುವಾಗ ಚೆನ್ನಾಗಿ ಕಾಣಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಮುಂದಿನ ತಿಂಗಳು ಮದುವೆ ಇರುತ್ತೆ. ಆದ ಕಾರಣ ಅವರು ಸ್ಮೈಲ್ ಡಿಸೈನಿಂಗ್ ಡೆಂಟಲ್ ಕ್ಲಿನಿಕ್ಗೆ ಹೋಗಿ ನಾನು ಆಪ್ರೇಷನ್ ಮಾಡಿಸ್ಕೊಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹೈದರಾಬಾದಿನ F M S international dental clinic ಅಲ್ಲಿ ಇವರೇನು ಮಾಡ್ತಾರೆ ಅಂದರೆ, ತನ್ನ ನಗುವನ್ನು ಹೆಚ್ಚಿಸುವಂಥ ಉದ್ದೇಶಕ್ಕೋಸ್ಕರ ಹಲ್ಲಿನ ಚಿಕಿತ್ಸೆಗೆ ಒಳಗಾಗ್ತಾರೆ. ಡೆಂಟಲ್ ಕ್ಲಿನಿಕ್ಕಿಗೆ ಹೋದಾಗ, ಅಂದರೆ ಫೆಬ್ರವರಿ ಹದಿನಾರನೇ ತಾರೀಕು ಡೆಂಟಲ್ ಕ್ಲಿನಿಕ್ಕಿಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ಅರವಳಿಕೆಯನ್ನು ಕೊಡ್ತಾರೆ. ಅನೆಸ್ತೇಷಿಯಾ ಅಂತ ಕರಿತೀವಲ್ಲ, ಪ್ರಜ್ಞೆ ತಪ್ಪಿಸೋದು, ಆ ರೀತಿಯಾದಂತಹ ಒಂದು ಅರವಳಿಕೆಯನ್ನು ಕೊಟ್ಟಿದ್ದಾರೆ. ಆಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಅವರು ಒಂದು ಆಪ್ರೇಷನನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಈ ಔಷಧಿ ಈ ಒಂದು ಕ್ಲಿನಿಕ್ಕಿಗೆ ಹೋದಾಗ ಒಬ್ಬರೇ ಹೋಗಿದ್ದಾರೆ. ಈ ಅನಸ್ತೇಷಿಯವನ್ನು ಕೊಟ್ಟಾಗ ಅನಸ್ತೇಷಿಯ ಸರಿಯಾದ ಪ್ರಮಾಣದಲ್ಲಿ ಕೊಡಬೇಕಿತ್ತು. ಅನೆಸ್ತೇಷಿಯ ಮಿತಿಮೀರಿದ ಅನಸ್ತೇಷಿಯ ಕೊಟ್ಟ ಮೇಲೆ, ಓವರ್ ಡೋಸ್ ಅಂತ ಏನು ಇಂಗ್ಲೀಷಲ್ಲಿ ಕರಿತೀವಿ, ಓವರ್ ಡೋಸ್ ಆದಾಗ ಆ ವ್ಯಕ್ತಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಕೆಳಕ್ಕೆ ಬಿದ್ದೋಗಿದ್ದಾರೆ. ತಕ್ಷಣ ಅಲ್ಲಿನ ಡೆಂಟಲ್ನವರು ಅವರ ತಂದೆ ತಾಯಿಗೆ ಫೋನ್ ಮಾಡಿದ್ದಾರೆ, ನಿಮ್ಮ ಮಗ ಈ ರೀತಿಯಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದೋಗಿದ್ದಾರೆ ಅಂತ. ತಕ್ಷಣ ಅವರನ್ನು ಬಂದು ಆಸ್ಪತ್ರೆಗೆ, ಹತ್ತಿರದಲ್ಲೇ ಇರುವಂಥ ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ಈ ಒಂದು ಓವರ್ಡೋಸ್ ಆದ ಕಾರಣ ಯಾವುದೇ ರೀತಿಯ ಚಿಕಿತ್ಸೆಗೆ, ಟ್ರೀಟ್ಮೆಂಟ್ಗೆ ಸ್ಪಂದಿಸಕ ಆ ಒಂದು ದೇಹ ಸ್ಪಂದಿಸಿಲ್ಲ. ಈ ಒಂದು ಕಾರಣಕ್ಕೆ ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸ್ನೇಹಿತರೆ, ಹಲವಾರು ಜನ ಅಲ್ಲಿನ ಚಿಕಿತ್ಸೆಗೆ, ಹಲ್ಲು ಕೀಳಿಸ್ಕೊಳೋದಿಕ್ಕೆ ಈ ಥರ ಅನೇಕ ರೀತಿಯ ಡೆಂಟಲ್ ಕ್ಲಿನಿಕ್ಗೆ ಹೋಗ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ತನ್ನ ನಗುವನ್ನು ಹೆಚ್ಚಿಸ್ಕೊಳೋದಕ್ಕೋಸ್ಕರ, ನಕ್ಕಾಗ ಒಂದು ಸ್ಮೈಲ್ ಚೆನ್ನಾಗಿ ಕಾಣಬೇಕು ಅಂತ ಈ ಒಂದು ಸರ್ಜರಿಗೆ ಒಳಗಾಗಿ ಇಹಲೋಕವನ್ನೇ ತ್ಯಜಿಸಿದ್ದಾರೆ. ನಿಮ್ಮನ್ನು ಭಯಪಡಿಸಬೇಕು ಅನ್ನುವಂತಹ ಉದ್ದೇಶಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿಲ್ಲ. ಈ ಒಂದು ತಿಳುವಳಿಕೆ, ಈ ಒಂದು ಅರಿವು ಎಲ್ಲ ಜನರಿಗೂ ಇರಬೇಕಾಗುತ್ತೆ. ತೀರಾ ತೀರಾ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾವು ಸರ್ಜರಿ ಮಾಡಿಸ್ಕೊಳೋದು ಜೀವಕ್ಕೆ ಕುತ್ತು ಬರ್ಬೋದೇನೋ. ಜೀವಕ್ಕೆ ಕುತ್ತು ತಂದಿರುವಂಥ ಅನೇಕ ಉದಾಹರಣೆಗಳು ನಮಗೆ ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ. Thank you, thank you so much.